ಫೀಸ್ ಎಷ್ಟು ಅಂತ ಕೇಳಿದೆ.
This is my free service to the society.
Okay,
ಸುಮಾರು ಒಂದು 18 ವರ್ಷದಿಂದ ಒಂದು 15,000 ಹಾವುಗಳನ್ನ ರಕ್ಷಣೆ ಮಾಡಿದ್ದೀನಿ. ಎಲ್ಲ ಫ್ರೀ ಆಗ್ತದೆ. ಎನಿ ಟೈಮ್ ಕಾಲ್ ಮಾಡಿ, ಯಾವಾಗ ಬೇಕಾದ್ರೆ ಬರುತ್ತೆ.
ತುಂಬಾ
ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. JP Nagar 6 ಫೇಸಲ್ಲಿ ಒಂದು ಹಾವು ಬಂದಿದೆ ಬನ್ನಿ ಅಂತ ಒಬ್ರು ಫೋನ್ ಮಾಡಿದ್ರು. ಹಾಗಾಗಿ ಈಗ ಹಾವನ್ನ ರಕ್ಷಣೆ ಮಾಡ್ಕೊಂಡು ಬರಕ್ಕೆ ಹೊರಟಿದ್ದೀನಿ. ಬನ್ನಿ, ಹಾವನ್ನ ರಕ್ಷಣೆ ಮಾಡ್ಕೊಂಡು ಬರೋಣ. ಹಿಂಗೆ ಹೋಗ್ಬೇಕು ನಾವು. ಇದೇ ರೋಡ್ ಎಲ್ಲ ಅಲ್ವಾ ಶ್ರೀನಿವಾಸ್ ಅವ್ರು ಹೇಳಿದ್ದು? ಈ ರೋಡಲ್ಲಾಗಿ ರೈಟೋ ಲೆಫ್ಟೋ ಹೇಳಿದ್ರಲ್ಲ ಮುಂದೆಗಡೆ ಸ್ಕೂಲ್ ಹತ್ರ ಅಲ್ವಾ, ರಾಯಲ್ ಸ್ಕೂಲ್ ಹತ್ರ? ಹಾಂ, ಓ ಅಲ್ಲೇ ಇದ್ದಾರೆ, ಬನ್ನಿ ಕರ್ಕೊಂಡು ಹೋಗ್ತಾರೆ.
ಅಲ್ಲೇ ತಗೊಳ್ಳಿ ಬಟ್ಟೆ.
ಇನ್ನೂ ಸ್ನಾನ ಮಾಡಿಲ್ಲ ನೀವು.
पकड़ को छोड़ेंगे, छोड़ो जानवर वो हटा। जीन्स का वो भी श्वेतांगा।
ತೊಳಿ ಈಗ ತೆಗೀರಿ ಕ್ಲೀನಾಗಿ, ಏನು ಪ್ರೆಸ್ ಮಾಡಬೇಡಿ.
ओए।
ಏನೋ ತಿಂದಿದ್ದಾನೆ.
ನೀರಾವ ಏನ್ ಸರ್ ಅದು?
ಕೆರೆ
ನೀರಾವ ಏನ್ ಸರ್ ಅದು?
ಕೆರೆ ರ್ಯಾಟ್ ಸ್ನೇಕ್.
चुहा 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 सब चूहे खाने वाला।
ಒಂದು ಟ್ಯಾಗ್ ಕೊಡಿ, ದಾರ ಕೊಡಿ,
ದಾರ ಅಂತ ಕೊಡಿ.
लाओ लाओ लाओ, वोट लाओ, घट्टा है।
ಕೊಡಿ.
गठरी तो वो दियो।
ಮಕ್ಕಳೆಲ್ಲ ನೋಡಿದ್ರಲ್ಲ ಅವನ?
ಚಿಕ್ಕದಲ್ಲ.
ಹಾಂ, ಕೆರೆ ಹಾವಲ್ಲ, ಕೇರೆ ಹಾವು. ಇಟ್ಕೊಳ್ಳಿ ಹಂಗೆ.
ರೆಡಿ ಬಿಸಿ ಯಾವ್ದು?
ಒಂದೊಂದು ದಿವಸ 5-6 ಇರುತ್ತೆ, ಒಂದೊಂದು ದಿವಸ 10-12 ಇರುತ್ತೆ.
ತಗೊಂಡೋಗಿ.
ಫಾರೆಸ್ಟ್ ನಮ್ಮ ಬನ್ನೇರುಘಟ್ಟ ಫಾರೆಸ್ಟ್ ಸ್ಟ್ರೆಚ್ ಬರುತ್ತೆ, ಕಗ್ಗಲಿಪುರ ವಜ್ರಮುನೇಶ್ವರ ದೇವಸ್ಥಾನ ಹತ್ರ.
ಕಗ್ಗಲಿಪುರ ಒಳಗಡೆ ನಮ್ ಕಸಿನ ಕೊಟ್ಟಿದ್ದು ಕಗ್ಲಿಪುರಲ್ಲಿ.
ಅಲ್ಲಿ ಬಿಟ್ಟರೆ
ಅದು ಮನೇಲಿ ಒಂದ್ಸತಿ ಹಿಡಿದಿದ್ರಲ್ಲ ನೀವು, ಅವರೇ ಕೊಟ್ಟಿದ್ದು ನಂಬರು.
ಹಾಂ ಓಕೆ, ಫಾರೆಸ್ಟ್. ಹಾಂ ಫಾರೆಸ್ಟ್. ಓಕೆ, ಬರೋಣ ಸರ್. ಓಕೆ, ಬರಲ್ಲ.
क्या पूछो?
ಜೋರಾಗಿ ಹೇಳಿ sir.
Fees ಎಷ್ಟು ಅಂತ ಕೇಳಿದೆ.
This is my free service to the society.
Okay.
ಸುಮಾರು ಒಂದು 18 ವರ್ಷದಿಂದ ಒಂದು 15,000 ಹಾವುಗಳನ್ನ ರಕ್ಷಣೆ ಮಾಡಿದ್ದೀನಿ. ಎಲ್ಲ ಫ್ರೀ ಆಗ್ತದೆ. ಎನಿ ಟೈಮ್ ಕಾಲ್ ಮಾಡಿ, ಯಾವಾಗ ಬೇಕಾದ್ರೆ ಬರುತ್ತೆ.
4 ಜನ.